ನಮಸ್ಕಾರ ಸ್ನೇಹಿತರೆ, ಸ್ಮಾರ್ಟ್ ಕ್ವಿಜ್ ವರ್ಲ್ಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊದಲ ಪ್ರಶ್ನೆ, ಕಲ್ಲಂಗಡಿ ಹಣ್ಣಿನಲ್ಲಿ ಶೇಕಡ ಎಷ್ಟು ಪ್ರಮಾಣದ ನೀರಿನ ಅಂಶವಿದೆ? ಆಪ್ಷನ್ ಎ ಶೇಕಡ ಎಂಬತ್ತು, ಆಪ್ಷನ್ ಬಿ ಶೇಕಡ ತೊಂಬತ್ತೆರಡು, ಆಪ್ಷನ್ ಸಿ ಶೇಕಡ ಎಪ್ಪತ್ತು, ಆಪ್ಷನ್ ಡಿ ಶೇಕಡ ಅರವತ್ತು. ಸರಿಯಾದ ಉತ್ತರ ಆಪ್ಷನ್ ಬಿ ಕಲ್ಲಂಗಡಿ ಹಣ್ಣಿನಲ್ಲಿ ಶೇಕಡ ತೊಂಬತ್ತೆರಡರಷ್ಟು ನೀರಿನ ಪ್ರಮಾಣವಿದೆ. ಪ್ರಶ್ನೆ ಎರಡು, ಅತಿ ಹೆಚ್ಚು ವಿಟಮಿನ್ ಸಿ ಹೊಂದಿರುವ ಹಣ್ಣು ಯಾವುದು? ಆಪ್ಷನ್ ಎ ಮಾವಿನ ಹಣ್ಣು, ಆಪ್ಷನ್ ಬಿ ಸೇಬು ಹಣ್ಣು, ಆಪ್ಷನ್ ಸಿ ಕಲ್ಲಂಗಡಿ ಹಣ್ಣು, ಆಪ್ಷನ್ ಡಿ ಕಿತ್ತಳೆ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಡಿ ಕಿತ್ತಳೆ ಹಣ್ಣಿನಲ್ಲಿ ವಿಟಮಿನ್ ಸಿ ಅತ್ಯಧಿಕವಾಗಿದೆ. ಪ್ರಶ್ನೆ ಮೂರು, ಕಿವಿ ಹಣ್ಣನ್ನು ಮೊದಲು ಎಲ್ಲಿ ಬೆಳೆಯಲಾಯಿತು? Option A China, option B Australia, option C New Zealand, option D Chile. ಸರಿಯಾದ ಉತ್ತರ ಆಪ್ಷನ್ ಎ ಚೀನಾ. ಚೀನಾದಲ್ಲಿ ಮೊದಲು ಕಿವಿ ಹಣ್ಣನ್ನು ಬೆಳೆಯಲಾಯಿತು. ಪ್ರಶ್ನೆ ನಾಲ್ಕು, ಅಮೆರಿಕನ್ ಸಂಶೋಧನೆ ಪ್ರಕಾರ ವಿಶ್ವದ ನಂಬರ್ ಒನ್ ಹಣ್ಣು ಯಾವುದು? ಆಪ್ಷನ್ ಎ ಕಿತ್ತಳೆ, option B cherry, option C blueberry, option D pear. ಸರಿಯಾದ ಉತ್ತರ ಆಪ್ಷನ್ ಸಿ ಬ್ಲೂಬೆರ್ರಿ ಹಣ್ಣು ವಿಶ್ವದ ನಂಬರ್ ಒನ್ ಹಣ್ಣಾಗಿದೆ. ಪ್ರಶ್ನೆ ಐದು, ಹೊರಭಾಗದಲ್ಲಿ ಬೀಜಗಳನ್ನು ಹೊಂದಿರುವ ಏಕೈಕ ಹಣ್ಣು ಯಾವುದು? ಆಪ್ಷನ್ ಎ ಅನಾನಸ್, option B strawberry, option C litchi, option D dragon fruit. ಸರಿಯಾದ ಉತ್ತರ ಆಪ್ಷನ್ ಬಿ ಸ್ಟ್ರಾಬೆರಿ ಹಣ್ಣು. ಸ್ನೇಹಿತರೆ, ಇಂತಹ ಆಸಕ್ತಿದಾಯಕ ವಿಡಿಯೋಗಳನ್ನು ಪ್ರತಿದಿನ ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ಹೊಸ ನೋಟಿಫಿಕೇಷನ್ಗಳು ನಿಮ್ಮನ್ನು ತಲುಪುತ್ತವೆ. ಪ್ರಶ್ನೆ ಆರು, ಯಾವ ಹಣ್ಣಿನ ರಸದಲ್ಲಿ ಔಷಧಿಗಳ ಶಕ್ತಿಯನ್ನು ಹೆಚ್ಚಿಸುವ ಗುಣವಿದೆ? ಆಪ್ಷನ್ ಎ ಕಿತ್ತಳೆ, ಆಪ್ಷನ್ ಬಿ ಸೇಬು, ಆಪ್ಷನ್ ಸಿ ದ್ರಾಕ್ಷಿ, ಆಪ್ಷನ್ ಡಿ ಅನಾನಸ್.
ಸರಿಯಾದ ಉತ್ತರ ಆಪ್ಷನ್ ಸಿ ದ್ರಾಕ್ಷಿ. ದ್ರಾಕ್ಷಿ ಹಣ್ಣಿನಲ್ಲಿ ಔಷಧಿಗಳ ಶಕ್ತಿಯನ್ನು ಹೆಚ್ಚಿಸುವ ಗುಣವಿದೆ. ಪ್ರಶ್ನೆ ಏಳು, ಆಪಲ್ ಪಿಪ್ಸ್ನಲ್ಲಿ ಈ ಅಂಶವಿದೆ. Option A vitamins, option B sodium, option C ರಸ, ಆಪ್ಷನ್ ಡಿ ಸೈನೈಡ್. ಸರಿಯಾದ ಉತ್ತರ ಆಪ್ಷನ್ ಡಿ ಸೈನೈಡ್. ಪ್ರಶ್ನೆ ಎಂಟು, ಯಾವ ಹಣ್ಣಿನಲ್ಲಿ ಅತಿ ಹೆಚ್ಚು ಎಣ್ಣೆ ಅಂಶವಿದೆ? Option A peach, option B avocado, option C olive, option D ಮಾವು. ಸರಿಯಾದ ಉತ್ತರ ಆಪ್ಷನ್ ಸಿ ಆಲಿವ್ನಲ್ಲಿ ಅತಿ ಹೆಚ್ಚು ಎಣ್ಣೆ ಅಂಶವಿದೆ. ಪ್ರಶ್ನೆ ಒಂಬತ್ತು, ಯಾವ ಹಣ್ಣು ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಿಸುತ್ತದೆ? ಆಪ್ಷನ್ ಎ ಸೇಬು, ಆಪ್ಷನ್ ಬಿ ಕಿತ್ತಳೆ, ಆಪ್ಷನ್ ಸಿ ನೇರಳೆ ಹಣ್ಣು, ಆಪ್ಷನ್ ಡಿ ಮಾವು. ಸರಿಯಾದ ಉತ್ತರ ಆಪ್ಷನ್ ಸಿ ನೇರಳೆ ಹಣ್ಣು. ನೇರಳೆ ಹಣ್ಣನ್ನು ನಿಯಮಿತವಾಗಿ ಸೇವಿಸುವುದರಿಂದ ಸಕ್ಕರೆ ಕಾಯಿಲೆಯು ನಿಯಂತ್ರಣದಲ್ಲಿರುತ್ತದೆ. ಪ್ರಶ್ನೆ ಹತ್ತು ಹಾಗೂ ಕೊನೆಯ ಪ್ರಶ್ನೆ, ಇವುಗಳಲ್ಲಿ ಯಾವುದು ಉತ್ತರ ಅಮೆರಿಕಕ್ಕೆ ಸೇರಿದ ಹಣ್ಣುಗಳಲ್ಲ? Option A blueberry, option B ದ್ರಾಕ್ಷಿ, ಆಪ್ಷನ್ ಸಿ ಸೇಬು, ಆಪ್ಷನ್ ಡಿ ಕ್ರ್ಯಾನ್ಬೆರಿ. ಸರಿಯಾದ ಉತ್ತರ ಆಪ್ಷನ್ ಸಿ ಸೇಬು ಹಣ್ಣು. ಸ್ನೇಹಿತರೆ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.